ಸಂತ ಕಬೀರದಾಸರು ತಮ್ಮ ದೋಹಾದಲ್ಲಿ ಹೇಳುತ್ತಾರೆ, ಐಸೋ ದುರ್ಲಭ ಜಾತ ಶರೀರ. ಹೇ ಮನುಷ್ಯನೇ, ನಿನಗೆ ಪ್ರಾಪ್ತವಾದ ಅತ್ಯಮೂಲ್ಯವಾದ ದುರ್ಲಭವಾದ ಈ ಮನುಷ್ಯ ಶರೀರವು ವ್ಯರ್ಥವಾಗಿ ಕಳೆದು ಹೋಗುತ್ತಲಿದೆ. ನಿನ್ನ ಸಂಸಾರದಲ್ಲಿ ಇದ್ದುಕೊಂಡು ಈ ಮನುಷ್ಯ ಶರೀರವನ್ನು ಸಾರ್ಥಕ ಮಾಡಿಕೋ. ಹೇಗೆಂದರೆ, ಶ್ರೀಮದ್ ಭಾಗವತದಲ್ಲಿ ಗೋಪಿಕೆಯರೂ ಕೂಡ ಶ್ರೀಕೃಷ್ಣನಲ್ಲಿ ಬೇಡಿಕೊಳ್ಳುತ್ತಾರೆ. ಏನೆಂದರೆ, ವಾಣಿ ಗುಣಾನುಕಥನೆ ಶ್ರವಣೌ ಕಥಾಯಾಂ ಹಸ್ತೌ ಚ ಕರ್ಮಸು ಮನಸ್ತವ ಪಾದಯೋರ್ನಃ ಸ್ಮೃತ್ಯಾಂ ಶಿರಸ್ತವ ನಿವಾಸ ಜಗತ್ಪ್ರಣಾಮೆ ದೃಷ್ಟಿ ಸತಾಂ ದರ್ಶನೇಸ್ತು ಭಗವತ್ ನೂನಾಂ. ಹೇ ಕೃಷ್ಣ, ಅಮೂಲ್ಯವಾದ ಈ ದೇಹದಿಂದ ನನ್ನ ವಾಣಿಯು ನಿರಂತರವಾಗಿ ನಿನ್ನ ಗುಣಗಳನ್ನು, ಅಂದರೆ ಕೃಷ್ಣನಲ್ಲಿರುವ ಸದ್ಗುಣಗಳನ್ನು ಹಾಡುವುದರಲ್ಲಿಯೇ ಮಗ್ನವಾಗಿರಲಿ. ನನ್ನ ಕಿವಿಗಳು ನಿನ್ನ ಕಥಾಮೃತವನ್ನು ಕೇಳುವುದರಲ್ಲಿಯೇ ನಿರತವಾಗಿರಲಿ. ಹೇ ಕೃಷ್ಣ, ನನ್ನ ಈ ಕೈಗಳು ನಿನ್ನ ಸೇವೆಯನ್ನು ಸದಾ ಮಾಡುತ್ತಿರಲಿ. ನಾವು ಸಂಸಾರದಲ್ಲಿ ಇದ್ದರೂ ಮನೆಯ ಕೆಲಸವನ್ನು ಭಗವಂತನ ಸೇವಾ ಎಂದು ತಿಳಿದು ಮಾಡಬೇಕು. ನನ್ನ ಮನಸ್ಸು ನಿನ್ನ ಶ್ರೀಚರಣಗಳಲ್ಲಿಯೇ ಮಗ್ನವಾಗಿರಲಿ. ನನ್ನ ಮಸ್ತಕವು ಅಂದರೆ ನನ್ನ ತಲೆಯು ನಿನ್ನ ನಿವಾಸಭೂತವಾದ ಅಂದರೆ ಅಣುರೇಣು ತೃಣಕಾಷ್ಟಗಳಲ್ಲಿ ಶ್ರೀಕೃಷ್ಣನೇ ತುಂಬಿದ್ದಾನೆ ಎಂಬ ದೃಢ ನಿಶ್ಚಯ ಜ್ಞಾನದಿಂದ ನನ್ನ ಶಿರಸ್ಸು ಸದಾ ಬಾಗಿರಲಿ. ನನ್ನ ಕಣ್ಣುಗಳು ನಿನ್ನ ಸ್ವರೂಪಭೂತರಾದ ಸಜ್ಜನರ ಸಾಧು ಸಂತರ ದರ್ಶನವನ್ನು ಮಾಡುತ್ತಿರಲಿ. ಈ ರೀತಿಯಾಗಿ ಗೋಪಿಕೆಯರು ಶ್ರೀಕೃಷ್ಣನಲ್ಲಿ ಪ್ರಾರ್ಥಿಸುತ್ತಾರೆ. ಅದನ್ನೇ ಬಸವಣ್ಣನವರು ಕೂಡ ತಮ್ಮ ಆರಾಧ್ಯ ದೇವನಾದ ಕೂಡಲ ಸಂಗಮ ದೇವನಲ್ಲಿಯೂ ಕೂಡ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಏನೆಂದರೆ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ನಿಮ್ಮ ಚರಣ ಕಮಲದೊಳಗಾನು ತುಂಬಿ ಕೂಡಲ ಸಂಗಮ ದೇವ ಎಂದು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ವಚನದಲ್ಲಿ ನಾಮಾಮೃತ ತುಂಬಿ ಅಂದರೆ ನನ್ನ ಪ್ರತಿ ಮಾತಿನಲ್ಲಿಯೂ ಕೂಡ ನಿಮ್ಮ ನಾಮಸ್ಮರಣೆ ಬರುತ್ತಿರಲಿ. ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ ಅಂದರೆ ವ್ಯರ್ಥವಾದ ಸಂಸಾರದ ಕಥೆಗಳನ್ನು ಮಾತುಗಳನ್ನು ಕೇಳಿ ಸಮಯವನ್ನು ವ್ಯರ್ಥ ಮಾಡುವುದಕ್ಕಿಂತಲೂ ನನ್ನ ಕಿವಿಯಲ್ಲಿ ಭಗವಂತನ ಭಕ್ತರ ಸಾಧು ಸಂತರ ಉದ್ಧಾರ ಮಾಡಿದ ನಿನ್ನ ಕೀರ್ತಿಯನ್ನು ನಾನು ಸದಾ ಕಾಲ ಕೇಳುವಂತಾಗಲಿ. ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಅಂದರೆ ಅನಿತ್ಯವಾದ ಈ ಪ್ರಪಂಚದಲ್ಲಿ ನಿತ್ಯನಾದ ಭಗವಂತನ ದರ್ಶನ ಸದಾವಾಗುತ್ತಿರಲಿ. ಮನದಲ್ಲಿ ನಿಮ್ಮ ನೆನಹು ತುಂಬಿ, ಅಂದರೆ ನನ್ನ ಮನಸ್ಸಿನಲ್ಲಿ ಸದಾ ಕಾಲ ಯಾವಾಗಲೂ ನಿಮ್ಮ ನೆನಪು ತುಂಬಿರಲಿ ಎಂದು ಬಸವಣ್ಣನವರು ಕೂಡಲ ಸಂಗಮ ದೇವನಲ್ಲಿ ಬೇಡಿಕೊಳ್ಳುತ್ತಾರೆ. ನಿಮ್ಮ ಚರಣ ಕಮಲದೊಳಗಾನು ತುಂಬಿ. ಹೇಗೆಂದರೆ ಭಗವಾನ್ ಶ್ರೀ ವಾಮದೇವರು ರಾಜ ಬಲಿಚಕ್ರವರ್ತಿ ಹತ್ತಿರ 3 ಹೆಜ್ಜೆ ಭೂಮಿಯನ್ನು ದಾನವಾಗಿ ಕೇಳುತ್ತಾರೆ. ಆಗ ಬಲಿಚಕ್ರವರ್ತಿಯು 3 ಹೆಜ್ಜೆ ಭೂಮಿಯನ್ನು ದಾನ ಮಾಡಿದ್ದೇನೆ ಎಂದು ನೀರನ್ನು ಬಿಡುತ್ತಾನೆ. ಆ ಕ್ಷಣದಲ್ಲಿಯೇ ಶ್ರೀ ಭಗವಾನ್ ವಾಮದೇವರು ಒಂದು ಪಾದದಿಂದ ಭೂಮಿಯನ್ನು ಮೊದಲು ಮಾಡಿಕೊಂಡು ಪಾತಾಳ ಲೋಕಾದಿಗಳನ್ನು ಅಳೆಯುತ್ತಾರೆ. ಇನ್ನೊಂದು ಪಾದದಿಂದ ಸತ್ಯಲೋಕವನ್ನು ಮೊದಲು ಮಾಡಿಕೊಂಡು ಸ್ವರ್ಗಾದಿ ಲೋಕಗಳನ್ನು ಕೂಡ ಅಳೆಯುತ್ತಾರೆ. ಮೂರನೆಯ ಪಾದವನ್ನು ಎಲ್ಲಿಡಬೇಕು ಎಂದಾಗ ರಾಜ ಬಲಿಚಕ್ರವರ್ತಿಯ ಇಚ್ಛೆಯಂತೆ ರಾಜ ಬಲಿಚಕ್ರವರ್ತಿಯ ತಲೆಯ ಮೇಲೆ ಇನ್ನೊಂದು ಪಾದವನ್ನು ಇಡುತ್ತಾರೆ ಶ್ರೀ ವಾಮದೇವರು. ಅದರಂತೆಯೇ ಭಗವಾನ್ ಶ್ರೀ ವಾಮದೇವರ ಪಾದದಿಂದ ಇಡೀ ಬ್ರಹ್ಮಾಂಡವೆಲ್ಲವೂ ತುಂಬಿರುವುದರಿಂದ ಹೇ ಕೂಡಲ ಸಂಗಮನಾಥ, ನಾನು ಕೂಡ ನಿಮ್ಮ ಪಾದ ಕಮಲದಲ್ಲಿ ತುಂಬಿದ್ದೇನೆ ಎಂದು ಬಸವಣ್ಣನವರು ಕೂಡ ಹೇಳಿದ್ದಾರೆ. ನಾವು ಯಾರಿಗಾದರೂ ಏನಾದರೊಂದು ಅಮೂಲ್ಯವಾದ ವಸ್ತುಗಳನ್ನು ಕೊಟ್ಟಾಗ, ಹಣವನ್ನು ಕೊಟ್ಟಾಗ, ನಮ್ಮಿಂದ ಹಣವನ್ನು ವಸ್ತುಗಳನ್ನು ತೆಗೆದುಕೊಂಡಂತಹ ವ್ಯಕ್ತಿಯು ಒಳ್ಳೆಯ ಕೆಲಸಗಳಿಗೆ ಉಪಯೋಗಿಸಿದರೆ ನಮಗೆ ಹೇಗೆ ಸಂತೋಷವಾಗುತ್ತದೆಯೋ ಹಾಗೆಯೇ ಭಗವಂತನ ಕೃಪೆಯಿಂದ ಭಗವಂತನು ನಮಗೆ ದಯಪಾಲಿಸಿರುವ ದುರ್ಲಭವಾದ ಮನುಷ್ಯ ಜನ್ಮವನ್ನು ಭಗವಂತನಿಗಾಗಿ, ಭಗವಂತನ ಸೇವೆಗಾಗಿ ಮೀಸಲಿಡುವುದರಿಂದ ಭಗವಂತನಿಗೆ ಸಂತೋಷವಾಗುತ್ತದೆ. ಪರಮ ಭಾಗವತೋತ್ತಮನಾದ ಅಂಬರೀಷ ಮಹಾರಾಜನು ತನ್ನ ಸಮಯವನ್ನು ತನ್ನನ್ನೇ ಭಗವಂತನಿಗಾಗಿ ಮೀಸಲಿಟ್ಟಿದ್ದನು. ಹೇಗೆಂದರೆ, ಸ ವೈ ಮನಃ ಕೃಷ್ಣ ಪಾದಾರವಿಂದಯೋರ್ ವಚಾಂಸಿ ವೈಕುಂಠ ಗುಣಾನುವರ್ಣನೆ ಕರೋ ಹರೇರ್ಮಂದಿರ ಮಾರ್ಜನಾದೀಶು ಶ್ರುತಿಂ ಚಕಾರ ಅಚ್ಯುತ ಸತ್ಕಥೋದಯೇ ಮುಕುಂದಲಿಂಗಾಲಯ ದರ್ಶನೇ ದೃಶೌ.
ತದ್ಭೃತ್ಯ ಗಾತ್ರ ಸ್ಪರ್ಶಂಗ ಸಂಗಮಂ ಘ್ರಾಣಂಚ ತತ್ಪಾದ ಸರೋಜ ಸೌರಭೆ ಶ್ರೀಮತ್ತುಲಸ್ಯ ರಸನಾಂ ತದರ್ಪಿತೆ. ಪರಮ ಭಕ್ತನಾದ ಅಂಬರೀಷ ಮಹಾರಾಜನು ತನ್ನ ಮನಸ್ಸನ್ನು ಭಗವಂತನ ಚರಣಗಳಲ್ಲಿ ಲೀನಗೊಳಿಸಿದ್ದನು. ವಾಣಿಯನ್ನು ಭಗವಂತನ ಗುಣಗಳ ಕೀರ್ತನೆಯಲ್ಲಿ ತೊಡಗಿಸಿದನು. ಕೈಗಳನ್ನು ಶ್ರೀಹರಿಯ ಮಂದಿರವನ್ನು ಗುಡಿಸುವುದರಲ್ಲಿ, ಸಾರಿಸುವುದರಲ್ಲಿ ಮತ್ತು ತನ್ನ ಕಿವಿಗಳನ್ನು ಭಗವಾನ್ ಅಚ್ಯುತನ ಮಂಗಲಮಯ ಕಥೆಗಳನ್ನು ಕೇಳುವುದರಲ್ಲಿ, ತನ್ನ ಕಣ್ಣುಗಳನ್ನು ಮುಕುಂದನ ಮೂರ್ತಿಯನ್ನು, ಮಂದಿರಗಳನ್ನು ದರ್ಶಿಸಲು ಮೀಸಲಾಗಿಟ್ಟಿದ್ದನು. ಭಗವಂತನ ಭಕ್ತರ ಸಾಧು ಸಂತರ ಸೇವಾದಿಗಳನ್ನು ಮತ್ತು ತನ್ನ ಮೂಗನ್ನು ಭಗವಂತನ ಚರಣ ಕಮಲಗಳಲ್ಲಿ ಅರ್ಪಿಸಿದ ತುಳಸಿಯ ದಿವ್ಯ ಪರಿಮಳವನ್ನು ಆಘ್ರಾಣಿಸಲು, ನಾಲಿಗೆಯನ್ನು ಪರಮಾತ್ಮನಿಗೆ ಸಮರ್ಪಿಸಿದ ನೈವೇದ್ಯವನ್ನು ಅಂದರೆ ಪ್ರಸಾದವನ್ನು ಸೇವಿಸಲು ಮೀಸಲಾಗಿಟ್ಟಿದ್ದನು. ಅದರಂತೆ ದೇವರ ದಾಸಿಮಯ್ಯನವರು ಕೂಡ ಹೇಳುತ್ತಾರೆ, ಕಣ್ಣು ಮೀಸಲು ಶಿವನ, ಕೈಯ ಮೀಸಲು ಶಿವನ, ಕಾಲು ಮೀಸಲು ಶಿವನ, ಕಿವಿ ಮೀಸಲು ಶಿವನ, ನಾಸಿಕ ಮೀಸಲು ಶಿವನ, ತನು ಮನವೆಲ್ಲ ಮೀಸಲು ಶಿವನ. ಈ ಮೀಸಲು ಬೀಸರವಾದಂತಿರ್ದಡೆ ಆತನೇ ಜಗದೀಶ ಕಾಣ ರಾಮನಾಥ. ತನ್ನ ಶರೀರವನ್ನು ಮೊದಲು ಮಾಡಿಕೊಂಡು ತನ್ನ ಇಂದ್ರಿಯಗಳೆಲ್ಲವನ್ನು ಭಗವಂತನಿಗಾಗಿ ಮೀಸಲಿಟ್ಟಿದ್ದೇನೆ ಎಂದಿದ್ದಾರೆ ದೇವರ ದಾಸಿಮಯ್ಯನವರು. ಅದರಂತೆಯೇ ಭಗವಂತನ ಕೃಪೆಯಿಂದ ಪ್ರಾಪ್ತವಾದ ಈ ಮನುಷ್ಯ ಶರೀರವನ್ನು ಭಗವಂತನ ಸೇವೆಗಾಗಿ ನಾವು ಮೀಸಲಿಟ್ಟಿದ್ದರೆ ಈ ಮನುಷ್ಯ ಜನ್ಮದ ಸಾರ್ಥಕತೆಯಾಗುತ್ತದೆ.